ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲ ನನ್ನ ಹಿತೈಷಿಗಳಿಗೆ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತೇಳು ಇಪ್ಪತ್ತೇಳನೇ ತಾರೀಕು ತುಂಬ ಪವಿತ್ರವಾದ ಜ್ಯೇಷ್ಠ ಅಮಾವಾಸ್ಯೆ ಬಂದಿದೆ. ಇದನ್ನು ಶನಿ ಅಮಾವಾಸ್ಯೆ ಅಥವಾ ಬಾದಾಮಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಜ್ಯೋತಿಷ್ಯದಲ್ಲಿ ಹೆಚ್ಚಾಗಿ ಅಮಾವಾಸ್ಯೆಗೆ ಮಹತ್ವವನ್ನು ನೀಡಲಾಗುತ್ತದೆ. ಈ ದಿನ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ ಮತ್ತು ದಾನ ಧರ್ಮಗಳನ್ನು ಮಾಡಲು ಪವಿತ್ರವಾದ ದಿನ ಅಂತಲೇ ಹೇಳ್ಬೋದು. ಈ ಅಮಾವಾಸ್ಯೆಯು ಬಹಳ ವಿಶೇಷವಾಗಿರುತ್ತದೆ. ಅವುಗಳಲ್ಲಿ ಒಂದು ಜ್ಯೇಷ್ಠ ಅಮಾವಾಸ್ಯೆ. ಈ ದಿನ ಶನಿ ಜಯಂತಿಯನ್ನು ಕೂಡ ಆಚರಿಸಲಾಗುತ್ತಿದೆ. ಅಮಾವಾಸ್ಯೆಯದಂದು ದೇವಾನುದೇವತೆಗಳಿಗೆ ಶಕ್ತಿಯು ಭೂಮಿಯ ಮೇಲೆ ಆವರಿಸುತ್ತದೆ. ಇಂತಹ ಪವಿತ್ರವಾದ ದಿನದಂದು ನಿಂಬೆಹಣ್ಣಿನಿಂದ ಈ ಚಿಕ್ಕ ಕೆಲಸ ಮಾಡಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತದೆ. ಮನೆಯಲ್ಲಿರುವ ದರಿದ್ರವೆಲ್ಲ ಹೋಗಿ ನೀವು ಊಹಿಸಲಾರಲಾಗಿರದಷ್ಟು ಹಣ ಸಂಪತ್ತು ನಿಮ್ಮ ಮನೆಗೆ ಬರುತ್ತದೆ. ಹಾಗಾದರೆ ಈ ಶನಿ ಅಮಾವಾಸ್ಯೆಯನ್ನು ಏನು ಮಾಡಬೇಕು ಅಂತಂದರೆ ತಿಳಿದುಕೊಳ್ಳೋಣ ಬನ್ನಿ. ಮೇ ಇಪ್ಪತ್ತೇಳನೇ ತಾರೀಕು ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ಇದಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಲಾಗುತ್ತದೆ. ಏಕೆಂದರೆ ಈ ಅಮಾವಾಸ್ಯೆಯು ಮಂಗಳವಾರದಂದು ಬಂದಿರೋದ್ರಿಂದ ಹನುಮನ ದಿನ ಅಂತಲೇ ಹೇಳಲಾಗುತ್ತದೆ. ಜ್ಯೇಷ್ಠ ಅಮಾವಾಸ್ಯೆಯ ದಿನ ಬಂದಿರೋದ್ರಿಂದ, ಶನಿಯ ಜನ್ಮತಿಥಿಯೂ ಆಗಿರೋದ್ರಿಂದ ಇದರ ಮಹತ್ವ ಇನ್ನಷ್ಟು ಹೆಚ್ಚಾಗಲಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹನುಮಂತನ ಪೂಜೆಯನ್ನು ಮಾಡುವುದರಿಂದ ತುಂಬ ಜನರಿಗೆ ಶನಿದೇವರು ಎಂದಿಗೂ ಕಷ್ಟಗಳನ್ನು ನೀಡುವುದಿಲ್ಲ ಎಂದು ಹೇಳಲಾಗುತ್ತದೆ. ಹಾಗಾಗಿ ಮಂಗಳವಾರ ಮತ್ತು ಶನಿದೇವನ ಜನ್ಮದಿನದಂದು ಭೌಮವತಿ ಅಮಾವಾಸ್ಯೆಯು ರೂಪುಗೊಂಡಿರುವುದು. ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆಯು ದಿನಾಂಕಕ್ಕೆ ಹೆಚ್ಚಿನ ಮಹತ್ವವಿದೆ. ದಿನದಂದು ಶಿವನ ಮತ್ತು ಶನಿಯನ್ನ ಪೂರ್ಣ ಭಕ್ತಿಯಿಂದ ಪೂಜಿಸಿದರೆ ದೊರಕುತ್ತದೆ. ಅಲ್ಲದೆ ಇದನ್ನು ಪೂರ್ವಜರನ್ನು ಮೆಚ್ಚಿಸಲು ಸಂದರ್ಭ ಎಂದು ಕೂಡ ಪರಿಗಣಿಸಲಾಗುವುದು. ಹಿಂದೂ ಪಂಚಾಂಗದ ಪ್ರಕಾರ ಅಮಾವಾಸ್ಯೆ ಮೇ ಇಪ್ಪತ್ತೇಳರಂದು ಬಂದಿದೆ. ಅಮಾವಾಸ್ಯೆಯದಂದು ಮಾಡಬಾರದು ಏನೆಂದರೆ, ವಿಶೇಷ ಅಮಾವಾಸ್ಯೆ ದಿನದಂದು ನಿರ್ದಿಷ್ಟ ನಿಯಮಗಳನ್ನು ಪಾಲಿಸುವುದು ಅತ್ಯಗತ್ಯ. ಈ ದಿನ ಜನರು ಮೂಕ ಪ್ರಾಣಿಗಳಿಗೆ ತೊಂದರೆಯನ್ನು ಕೊಡಬಾರದು. ಹಸುಗಳು, ನಾಯಿಗಳು ಮತ್ತು ಕಾಗೆಗಳಿಗೆ ಹಾನಿ ಉಂಟು ಮಾಡುವುದನ್ನು ತಪ್ಪಿಸಬೇಕು.
ಇದು ಶನಿದೇವರ ಕೋಪಕ್ಕೆ ಗುರಿಯಾಗ್ತಾರೆ. ಇವುಗಳಿಗೆ ಒಳಿತು ಮಾಡಿದರೆ ಶನಿದೇವರ ಮೆಚ್ಚುಗೆಗೆ ನೀವು ಪಾತ್ರರಾಗುವಿರಿ. ಶನಿಯು ನಿಮ್ಮನ್ನು ರಕ್ಷಿಸಲು ಸಹಾಯ ಮಾಡುತ್ತಾನೆ. ಅಮಾವಾಸ್ಯೆಯಂದು ಕೂದಲು, ಉಗುರು ಮತ್ತು ಹಾಸಿಗೆ ಬಟ್ಟೆ ಕತ್ತರಿಸುವುದು ಅಶುಭ ಎಂದು ಪರಿಗಣಿಸಲಾಗುತ್ತದೆ. ಇದು ಜನರ ಜೀವನದಲ್ಲಿ ಅಡೆತಡೆಗಳು ಮತ್ತು ತೊಂದರೆಗಳಿಗೆ ಕಾರಣವಾಗುತ್ತದೆ. ಇದರಿಂದ ನಿಮ್ಮ ಕೆಲಸ ಹಾಳಾಗುತ್ತದೆ. ಇದಲ್ಲದೆ ಈ ದಿನ ಮಾಂಸಾಹಾರ ಮತ್ತು ಮದ್ಯದಂತಹ ಮಾಂಸಾಹಾರವನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಜೊತೆಗೆ ವಂಚನೆಯನ್ನು ಮತ್ತು ತಪ್ಪು ವಿಧಾನಗಳನ್ನು ಮೂಲಕ ಹಣ ಸಂಪಾದನೆಯನ್ನು ಸಂಪಾದಿಸುವುದನ್ನು ತಪ್ಪಿಸಬೇಕು. ಅಂತಹ ಚಟುವಟಿಕೆಗಳಿಗೆ ಶನಿದೇವರನ್ನ ಕೋಪಗೊಳಿಸಬಹುದು ಮತ್ತು ಅಶುಭಗಳಿಗೆ ಫಲಿತಾಂಶಕ್ಕೆ ಕಾರಣವಾಗಬಹುದು. ಅಮಾವಾಸ್ಯೆಗೆ ಮಾಡಬೇಕಾದ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಮಾವಾಸ್ಯೆಯಂದು ನಿರ್ಗತಿಕರಿಗೆ ನಿರ್ದಿಷ್ಟ ವಸ್ತುಗಳನ್ನು ದಾನ ಮಾಡುವುದರಿಂದ ಶನಿದೇವರ ಆಶೀರ್ವಾದವೂ ಪಡೆದುಕೊಳ್ಳಬಹುದು. ಈ ವಿಶೇಷ ಸಂದರ್ಭಗಳಲ್ಲಿ ಬಡವರಿಗೆ ಆಹಾರ ಮತ್ತು ಬಟ್ಟೆ ಮತ್ತು ಎಣ್ಣೆಯನ್ನು ದಾನವಾಗಿ ಕೊಡುವುದು ಸೂಕ್ತ ಫಲಿತಾಂಶಗಳನ್ನು ಪಡೆಯಲು ಅಮಾವಾಸ್ಯೆಯಂದು ಅರಳಿ ಮರಕ್ಕೆ ಪೂಜಿಸಿ ಮತ್ತು ಸಾಸಿವೆ ಎಣ್ಣೆಯಿಂದ ದೀಪ ಹಚ್ಚಿ. ಶನಿ ದೇವಾಲಯಕ್ಕೆ ಹೋಗಿ ಎಣ್ಣೆ ಅರ್ಪಿಸುವುದರಿಂದ ನಿಮ್ಮ ಜೀವನದಲ್ಲಿ ಶುಭ ಫಲಗಳು ಉಂಟಾಗಬಹುದು. ಅಲ್ಲದೆ ಅಮಾವಾಸ್ಯೆಯಂದು ಹನುಮಾನ್ ಚಾಲೀಸವನ್ನು ಪಠಿಸಿದರೆ ತುಂಬ ಒಳ್ಳೆಯದು. ಶನಿದೇವರ ಋಣಾತ್ಮಕ ಫಲವನ್ನು ಉಂಟಾಗಲಿದೆ. ಅಲ್ಲದೆ ಸೂರ್ಯಗ್ರಹಣದ ಸಂದರ್ಭದಲ್ಲಿ ಮಂತ್ರಗಳ ಪಠಣ ಮತ್ತು ಧ್ಯಾನ ಮಾಡುವುದು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು. ಇನ್ನು ಈ ಅಮಾವಾಸ್ಯೆಯಂದು ಹಣ್ಣಿನಿಂದ ಉಪಾಯವನ್ನು ಮಾಡಿದರೆ ವಿಶೇಷವಾಗಿ ಅಮಾವಾಸ್ಯೆಗೆ ತುಂಬ ಅದ್ಭುತವಾದ ಶಕ್ತಿ ಇರುತ್ತದೆ. ಆ ಒಂದು ಶಕ್ತಿಗೆ ಇರುತ್ತೆ ಅಂತಂದರೆ ಮೈಯಿಂದ ಮನಸ್ಸಿನಿಂದ ಜೀವನದ ಶಕ್ತಿಯನ್ನು ಆ ನಿಂಬೆಹಣ್ಣಿಗೆ ಸೆಳೆಯುತ್ತದೆ. ಶಕ್ತಿಯು ಅದ್ಭುತವಾಗಿರುತ್ತದೆ. ಅಮಾವಾಸ್ಯೆಯ ದಿನ ನಿಂಬೆಹಣ್ಣನ್ನು ತಂತ್ರ ಹಾಗೂ ಮಂತ್ರವನ್ನು ನಿಮ್ಮ ಜೀವನದಲ್ಲಿ, ಈ ಮನಸ್ಸಿನಲ್ಲಿರುವಂತಹ, ಮನೆಯಲ್ಲಿರುವಂತಹ, ಜೀವನದಲ್ಲಿರುವಂತಹ ಕೆಟ್ಟ ಆಲೋಚನೆಗಳನ್ನು ಸುಟ್ಟು ಭಸ್ಮವಾಗುತ್ತದೆ ಎಂದು ನೀವೇ ನೋಡ್ತೀರಾ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಫಲಿತಾಂಶವು ಸಿಗುತ್ತದೆ ನಿಮಗೆ. ಮನಸ್ಸು ತುಂಬ ಆಕರ್ಷಕವಾಗಿ ಸಂತೋಷಭರಿತ ಉಲ್ಲಾಸವನ್ನು ನೀಡುತ್ತದೆ. ರಾತ್ರಿ ಸಮಯದಲ್ಲಿ ನಿದ್ರೆ ಬರುವ ಬರದಲೇ ಇರುವುದು, ಇಲ್ಲದೆ ನಿದ್ದೆ ಸಮಯದಲ್ಲಿ ಕೆಟ್ಟ ಕೆಟ್ಟ ಕನಸುಗಳು ಬರುವುದು, ಮನೆಯ ಸದಸ್ಯರಿಗೆ ಪದೇ ಪದೇ ಆರೋಗ್ಯದ ಸಮಸ್ಯೆಗಳು ಕಾಡುತ್ತಿರುವುದು, ಹಣಕಾಸಿನ ವಿಚಾರದಲ್ಲಿ ನೋವು ಅನುಭವಿಸುವುದು, ಇಂತಹ ಕೆಲವು ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು.
ತುಂಬ ನೆಗೆಟಿವಿಟಿ ಕಾಡ್ತಾ ಇದ್ದರೆ ಕಣ್ಣು ದೃಷ್ಟಿಯಾಗಿದೆ, ಅದನ್ನು ಸರಿಪಡಿಸಿಕೊಳ್ಳೋಕ್ಕೆ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಷ್ಟು ಸುಲಭವಾಗಿ ಸಫರ್ ಮಾಡ್ತಾ ಇರ್ತೀರ. ಕೆಲವೊಂದು ಋಣಾತ್ಮಕ ಶಕ್ತಿಯು ಕೇವಲ ಒಂದು ನಿಂಬೆಹಣ್ಣು ತೆಗೆದು ಹಾಕುತ್ತದೆ. ಅದರ ಜೊತೆಗೆ ಶತ್ರುಗಳ ಕಾಟ, ನೀವು ಧರಿಸುವ ಬಟ್ಟೆಯನ್ನು ಕಂಡರೆ ಅವರಿಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ನೀವು ಊಟ ಮಾಡುವುದನ್ನು ಕಣ್ಣು ಉರಿಯುವುದು. ನೀವು ಹೊಸ ಗಾಡಿಯನ್ನು ತೆಗೆದುಕೊಂಡರೆ ಹೊಟ್ಟೆ ಉರಿದುಕೊಳ್ಳುವುದು. ನೀವು ಒಂದು ಹೊಸ ಸೈಟ್ ತೆಗೆದುಕೊಂಡರೆ ಕಣ್ಣುರಿ, ಮನೆ ತೆಗೆದುಕೊಂಡರೆ ಕಣ್ಣುರಿ. ನೀವು ಜೀವನದಲ್ಲಿ ಏಳಿಗೆಯ ಅಭಿವೃದ್ಧಿ ಸಹಿಸಲಾಗದ ನೋವು, ಶತ್ರುಗಳ ಕಾಟ, ರಾತ್ರಿ ನಿದ್ದೆ ನಿದ್ದೆ ಬರುವುದಿಲ್ಲ, ಊಟ ಮಾಡಿದರೂ ತೃಪ್ತಿ ಕಾಣುವುದಿಲ್ಲ, ಹೊಟ್ಟೆಯಲ್ಲಿ ಮೃಷ್ಟಾನ್ನವಿದ್ದರೂ ನಿಮಗೆ ರುಚಿಸುವುದಿಲ್ಲ. ಇಂತಹ ಹಲವಾರು ಮಾನಸಿಕ ಸಮಸ್ಯೆಗಳಿಗೆ ಒಂದು ಉಪಾಯ ಹೇಳಿಕೊಡ್ತೀನಿ. ಇದಕ್ಕಾಗಿ ನೀವು ಏನು ಮಾಡಬೇಕು ಅಂತಂದರೆ, ಅಮಾವಾಸ್ಯೆಯ ದಿನ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಯಾವ ಸಮಯದಲ್ಲಾದರೂ ಸರಿ, ಅಮಾವಾಸ್ಯೆಯ ಇರುವ ದಿನ ತುಂಬಾ ಒಳ್ಳೆಯದು. ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೇಳನೇ ತಾರೀಕಿಗೆ ಅಮಾವಾಸ್ಯೆ ಇದೆ. ಆ ದಿನ ಆ ದಿನ ಅಮಾವಾಸ್ಯೆ ಇನ್ನೇನು ಶುರುವಾಗ್ತಾ ಇದೆ ಸಮಯದಲ್ಲಿ ನಿಂಬೆಹಣ್ಣನ್ನು ತೆಗೆದಿಟ್ಟುಕೊಳ್ಳಿ. ನಿಂಬೆಹಣ್ಣಿನಲ್ಲಿ ಯಾವುದೇ ರೀತಿಯ ಕಲೆಗಳು ಇರಬಾರದು. ಈ ನಿಂಬೆಹಣ್ಣನ್ನು ನಿಮ್ಮ ತಲೆಯ ಸುತ್ತಲೂ ಏಳು ಬಾರಿ ನಿವಾಳಿಸಿಕೊಂಡು, ನನ್ನ ಮೈ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳನ್ನು ನಿಂಬೆಹಣ್ಣಿಗೆ ಬಂದು ಸೇರಲಿ. ನನಗೆ ಯಾರೆಲ್ಲ ಏನೆಲ್ಲ ಅಡೆತಡೆಗಳು ಮಾಡಿದರೂ ನಾನು ಜೀವನದಲ್ಲಿ ಏಳಿಗೆ ಆಗಬಾರ್ದು ಅನ್ನುವ ರೀತಿ ನನ್ನ ಕೆಲಸ ಕಾರ್ಯಗಳು ಎಲ್ಲವೂ ನಿಂತು ಹೋಗಲಿ. ಇಂತಹ ಯಾವುದೇ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿದ್ದರೂ ಅದು ಎಲ್ಲವೂ ಸಹ ದುಷ್ಟಶಕ್ತಿ, ಕೆಟ್ಟ ಕಣ್ಣಿನ ದೃಷ್ಟಿ ಈ ನಿಂಬೆಹಣ್ಣಿಗೆ ಬರಲಿ, ಸೇರಲಿ. ಹಾಗೆಯೇ ಶತ್ರುಗಳು ಕಾಟವಿದ್ದರೆ ಶತ್ರುವು ಕೂಡ ಚೆನ್ನಾಗಿರಲಿ ಎಂದು ಬಯಸುವ ಮನೋಭಾವ ನಮ್ಮದು. ನಾವು ಚೆನ್ನಾಗಿರ್ತೀವಿ, ಅವರು ಸಹ ಚೆನ್ನಾಗಿರಲಿ ಎಂದು ನಮ್ಮ ತಂಟೆಗೆ ಬರದೇ ಇದ್ದರೆ ಸಾಕು ಅಂತ ಅಂತ ಹೇಳ್ತಾ, ಶತ್ರುವಿನ ಹೆಸರು ಗೊತ್ತಿದ್ರೆ ಅವರ ಅವರ ಹೆಸರನ್ನು ಹೇಳುತ್ತಾ ಆ ನಿಂಬೆಹಣ್ಣನ್ನು ಏಳು ಬಾರಿ ನಿಮ್ಮ ತಲೆಯ ಸುತ್ತ ನಿವಾಳಿಸುತ್ತಾ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು.
ಈ ರೀತಿ ಪ್ರಾರ್ಥಿಸಿದ ನಂತರ ನನಗೆ ಯಾರಾದರೂ ಏನಾದರೂ ಏಳಿಗೆಗೆ ಅಡೆತಡೆ ಮಾಡಿದರೆ ಅದೆಲ್ಲ ಸುಟ್ಟು ಭಸ್ಮವಾಗಲಿ, ಶತ್ರು ಕಾಟದಿಂದ ಮುಕ್ತಿ ಹೊಂದಬೇಕು, ಯಾವುದೇ ನಕಾರಾತ್ಮಕ ಶಕ್ತಿಯೂ ಇಲ್ಲದಂತಾಗಬೇಕು, ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆಯವರೆಗೂ ನಾವು ಸಾಕಷ್ಟು ಅಭಿವೃದ್ಧಿ ಆಗಬೇಕು ಹೀಗೆ ಹೇಳಿಕೊಂಡು ನಂತರ ಆ ನಿಂಬೆಹಣ್ಣನ್ನು ನಿಮ್ಮ ಎಡಗೈಯಲ್ಲಿ ನಿಮ್ಮ ತಲೆಯ ಭಾಗಕ್ಕೆ ಕಾಲಿನವರೆಗೂ ಏಳು ಬಾರಿ ಮತ್ತೆ ನಿವಾಳಿಸಿ ಆ ನಿಂಬೆ ಹಣ್ಣನ್ನು ಎರಡು ಭಾಗವನ್ನಾಗಿ ಕತ್ತರಿಸಿ ಬಲಗೈಯಲ್ಲಿರುವ ಅರ್ಧ ನಿಂಬೆಹಣ್ಣಿನ ಹೋಳನ್ನು ನಿಮ್ಮ ಎಡಭಾಗಕ್ಕೆ, ಬಲಗೈಯಲ್ಲಿರುವ ಅರ್ಧ ನಿಂಬೆಹಣ್ಣು ಹೋಳನ್ನು ನಿಮ್ಮ ಬಲಭಾಗಕ್ಕೆ ಎಸೆಯಬೇಕು. ಅಂದರೆ ನಿಂಬೆಹಣ್ಣು ಹೋಳನ್ನು ವಿರುದ್ಧವಾಗಿ ದಿಕ್ಕಿಗೆ ಬಿಸಾಕಬೇಕು. ಅದನ್ನು ಹಿಂದೆ ತಿರುಗಿ ನೋಡಬಾರದು. ಕೈಕಾಲು ಮುಖಗಳನ್ನು ತೊಳೆದು ತೊಳೆದುಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಕೆಲಸದಲ್ಲಿ ಪ್ರಗತಿ ಕಾಣುತ್ತೀರಿ. ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆಯವರೆಗೂ ನಿಮ್ಮ ಜೀವನದಲ್ಲಿ ಚೇತರಿಕೆ ಕಂಡು ಬರುತ್ತದೆ. ಹಾಗೆ ನಿಮ್ಮ ಅದ್ಭುತವನ್ನು ನೋಡಿ. ಜೀವನದಲ್ಲಿ ಕಷ್ಟಗಳು ಬಂದೇ ಬರುತ್ತೆ ಸ್ನೇಹಿತರೆ. ಕಷ್ಟಗಳು ಸಾಸಿವೆ ಕಾಳಷ್ಟು ಎಂದುಕೊಂಡು ಜೀವನವನ್ನು ಸಾಗಿಸಬೇಕಾಗುತ್ತದೆ. ಮನುಷ್ಯನ ಆತ್ಮಸ್ಥೈರ್ಯ ಸ್ಥೈರ್ಯ ದೊಡ್ಡದು. ಕಷ್ಟಗಳು ತಲೆ ಎತ್ತಿ ನೋಡೋಣ, ಸುಖವನ್ನು ತಲೆ ಬಗ್ಗಿಸಿ ಸ್ವೀಕರಿಸೋಣ, ಕಷ್ಟಗಳಿಗೆ ಎದೆ ಕೊಟ್ಟು ಎದುರಿಸೋಣ. ರಾತ್ರಿ ಬಂದ ಮೇಲೆ ಹಗಲು ಬಂದೇ ಬರುತ್ತೆ. ಹಾಗೆಯೇ ಇಂದಲ್ಲ ನಾಳೆ ಒಳ್ಳೆಯದೇ ಆಗುತ್ತದೆ ಎನ್ನುವ ಆತ್ಮಸ್ಥೈರ್ಯವನ್ನು ನಮ್ಮಲ್ಲಿರಬೇಕಲ್ಲ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಉಪಯುಕ್ತ ಮಾಹಿತಿಯನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.